ಶ್ರೀ ನಂದಿಕೇಶ್ವರ ಭರತನಾಟ್ಯ ಕಲಾಶಾಲೆಯ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ನಂದಿಕೇಶ್ವರ ನೃತ್ಯಾರಾಧನೆ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ನವೆಂಬರ್ ಒಂದರ ಸಂಜೆ ನಾಲ್ಕು ಗಂಟೆಗೆ ನಗರದ ವಿವೇಕಾನಂದ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಕಲಾಶಾಲೆಯ ವಿದುಷಿ ಕೆಎಸ್ ಶೈಲಾ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಕಾರದೊಂದಿಗೆ ನಡೆಯುವ ಕಾರ್ಯಕ್ರಮವನ್ನು ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಬಿವಿ ನಂದೀಶ್ ಉದ್ಘಾಟಿಸುವರು ಎಂದರು. ಸರ್ವಬಣಜಿಗ ಬಲಿಜ ಸಂಘದ ಉಪಾಧ್ಯಕ್ಷ ಎಂಕೆ ಜಗದೀಶ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಗರಸಭೆ ಸದಸ್ಯ ಎಂಎನ್ ಶ್ರೀಧರ್, ಕೇಂಬ್ರಿಡ್ಜ್ ಕಾನ್ವೆಂಟ್ನ ಸಂಸ್ಥಾಪಕ ಕಾರ್ಯದರ್ಶಿ ಪಿ ರಾಜಶೇಖರ್ ಭಾಗವಹಿಸಲಿದ್ದು, ಬೆಂಗಳೂರಿನ ವಿದ್ವಾನ್ ನವೀನ್ ಹುಲ್ಲೂರಪ್ಪ ನಿರೂಪಿಸುವರು ಎಂದು ಹೇಳಿದರು.
ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ನಾವೀಗ ನೃತ್ಯಾರಾಧನೆ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ನಂದಿಕೇಶ್ವರ ಭರತನಾಟ್ಯ ಕಲಾಶಾಲೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ನಾವು ಪ್ರತಿ ವರ್ಷ ಅಲ್ಲದಿದ್ದರೂ ವರ್ಷದ ಎರಡನೇ ಎರಡು ವರ್ಷಕ್ಕೊಮ್ಮೆ ಆಗಿದೆ. ಈಗ ಮೊದಲು ಎವ್ರಿ ಇಯರ್ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ವಿ. ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇರೋದು ಎಲ್ಲ ಮಕ್ಕಳಿಗೂ, ಸಂಸ್ಥೆಯಲ್ಲಿ ಕಲಿತಿರುವಂತಹ ಎಲ್ಲ ಮಕ್ಕಳಿಗೂ ವೇದಿಕೆಯನ್ನು ಕಲ್ಪಿಸಿಕೊಡುವಂತಹ ಉದ್ದೇಶದಿಂದ ಅವರು ಕಲಿತಂತಹ ಒಂದು ಅಭ್ಯಾಸ ಮಾಡಿದ ನೃತ್ಯಗಳನ್ನು ವೇದಿಕೆ ಮೇಲೆ ಪ್ರದರ್ಶನವನ್ನು ನೀಡಲಿ, ಅವರ ಪ್ರತಿಭೆಯನ್ನು ಪೋಷಕರ ಮುಂದೆ ಹಾಗೂ ಎಲ್ಲ ಜನಗಳ ಮುಂದೆ ಅವರು ಪ್ರದರ್ಶನವನ್ನು ನೀಡಲಿ, ಅವರಿಗೆ ಒಂದು ಧೈರ್ಯ ಬರಲಿ ಅಂತ ಹೇಳಿ ಈ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳುತ್ತೇವೆ. ಇದೀಗ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ನನ್ನ ವಿದ್ಯಾರ್ಥಿನಿಯರು ಸಬ್ ಜೂನಿಯರಿಂದ ಸೀನಿಯರ್, ಜೂನಿಯರ್ ಹಾಗೂ ವಿದ್ವತ್ ಹಂತದ ವಿದ್ಯಾರ್ಥಿನಿಯರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಂದು ಫಿಫ್ಟಿ ಐವತ್ತಾರು ಅರವತ್ತು ಮಕ್ಕಳು ಇದರಲ್ಲಿ ಮಂಡ್ಯ ಮತ್ತು ಮದ್ದೂರಿನಲ್ಲಿ ನಮ್ಮ ಸಂಸ್ಥೆ ಇದೆ. ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ವಿಭಾಗದಲ್ಲಿ ಮಕ್ಕಳು ಇದರಲ್ಲಿ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಹಾಗೆಯೇ ಇದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ ಶ್ರೀಯುತ ಎಂ ಕೆ ಜಗದೀಶ್ ರವರು. ಇವರು ಸರ್ವ ಬಣಜಿಗ ಸಂಘದ ಉಪಾಧ್ಯಕ್ಷರಾಗಿದ್ದಾರೆ. ನಾವು ಬಣಜಿಗರ ಸಂಘದಲ್ಲಿ ನಮ್ಮ ಸಂಸ್ಥೆಯ ಕ್ಲಾಸ್ ತರಗತಿಯನ್ನು ತೆಗೆದುಕೊಳ್ತಿದ್ದೇವೆ. ಹಾಗೆಯೇ ಅವರು ಮಾಂಡವ್ಯ ಗೃಹ ನಿರ್ಮಾಣ ಇದರ ಸಂಸ್ಥೆಯ ಅಧ್ಯಕ್ಷರು ಕೂಡ ಆಗಿರುವಂಥವರು. ಮತ್ತು ಉದ್ಘಾಟನೆಯನ್ನು ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರುವಂತಹ ಮಂಡ್ಯ ಜಿಲ್ಲಾ ಸಹಾಯಕ ನಿರ್ದೇಶಕರು ಡಾಕ್ಟರ್ ಬಿ ವಿ ನಂದೀಶ್ ರವರು ನಡೆಸ್ಕೊಡ್ತಾ ಇದ್ದಾರೆ. ಮತ್ತು
ಗೋಷ್ಠಿಯಲ್ಲಿ ಸಮಾಜ ಸೇವಿಕೆ ಡಾಕ್ಟರ್ ಬಿಜಿ ಉಮಾ, ನಗರಸಭೆ ಸದಸ್ಯ ಎಂಎನ್ ಶ್ರೀಧರ್ ಇದ್ದರು.